ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತ Halagannada vibhakti pratyayagalu ಕುರಿತಾಗಿರ್ತಕ್ಕಂಥ ಒಂದು ವಿಶೇಷ ಪಾಠ ಇಲ್ಲಿ ಹೇಳಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ಇದು ಐದನೆಯ ತರಗತಿಯಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಲಾಭದಾಯಕವಾದದ್ದು. ವಿದ್ಯಾರ್ಥಿಗಳೇ, ಈಗಾಗಲೇ ನಾನು ಇದನ್ನು ಈ ಪಾಠವನ್ನು ಹೊಸಗನ್ನಡದ ಈ ಒಂದು ವಿಭಕ್ತಿ ಪ್ರತ್ಯಯಗಳ ಕುರಿತು ಮಾಡಿದ್ದೆ. ಇದು Halagannada vibhakti pratyayagalu. ಈಗ ಇದು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಮತ್ತು ಐದರಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಖಡಾಖಂಡಿತವಾಗಿಯೂ ತುಂಬ ಅತ್ಯಗತ್ಯವಾಗಿರ್ತಕ್ಕಂಥ ಒಂದು ವ್ಯಾಕರಣದ ಒಂದು ಪಾಠ ಆಗಿದೆ. ಈಗ ನಾನು ಇದರ ನೇರವಾಗಿ ಬೋಧನೆಗೆ ಬರ್ತಾ ಇದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಇವು ಕ್ರಮ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಬರ್ತವೆ. ಇಲ್ಲಿ ನಾನು ಆಮೇಲೆ ಕೆಳಗಡೆಗೆ ಹೋಗ್ತೀನಿ. ಇವು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಈ ಪ್ರಕಾರವಾಗಿ ಇಲ್ಲಿ ಹೋಗ್ತವೆ. ಇನ್ನು ಇದಕ್ಕೆ ಕಾರಕಾರ್ಥಗಳು, ಕಾರಕಾರ್ಥಗಳು ಅಂತಂದರೆ ಎಂಥ ಸಂದರ್ಭದಲ್ಲಿ ವಾಕ್ಯದಲ್ಲಿ ಯಾವ ಸಂದರ್ಭಕ್ಕೆ ಅನುಗುಣವಾಗಿ ಇವು ಪ್ರಯೋಗ ಆಗ್ತವ ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗಬೇಕಾಗ್ತದೆ. ಇಲ್ಲಿ ಹಳಗನ್ನಡದ ವಿಭಕ್ತಿ ಪ್ರತ್ಯಯಗಳಿರುವುದನ್ನು ನೀವು ಗಮನಿಸ್ತಾ ಇದ್ದೀರಿ. ಅದಕ್ಕೆ ನಾನು ಉದಗಳನ್ನು ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ದೇನೆ. ನೋಡ್ರಿ, ಪ್ರಥಮ ವಿಭಕ್ತಿಗೆ ನಾವು ಬಂದರೆ ಕರ್ತೃರ್ಥ ಅಂದರೆ ಕೆಲಸ ಮಾಡುವವನು, ಅದಕ್ಕೆ ಕರ್ತೃರ್ಥ ಅಂತ ಹೇಳ್ತಾನೆ. ರಾಮನು ಕೆಲಸ ಮಾಡ್ತಾ ಇದ್ದಾನೆ, ರಾಮನು ಶಾಲೆಗೆ ಹೋಗುತ್ತಾನೆ ಅಂದರೆ ಹೋಗುವವನು. ಕರ್ತೃಪದಕ್ಕೆ ನಾವು ರಾಮನು ಹೊಸಗನ್ನಡದಲ್ಲಿ ಊಕಾರ ಮಾಡಿದ್ರೆ ಹಳಗನ್ನಡದಲ್ಲಿ ಮ ವ್ಯಂಜನ. ಇನ್ನು ಕೆಲವರು ಹೀಗೂ ಈ ಅನುನಾಸಿಕವನ್ನು ಕೂಡ ಬಳಸ್ತಿರ್ತಾರೆ. ರಾಮಂ ಭೀಮಂ, ಭೀಮಂ ಶಾಲೆಗೆ ಹೋದನು ಅಂದರೆ ಭೀಮನು ಶಾಲೆಗೆ ಹೋದನು ಅಂಥೇಳಿ ಆಗ್ತದ. ಅದನ್ನೇ ಮರಂ. ಓಕೆ, ಇನ್ನು ದ್ವಿತೀಯ ವಿಭಕ್ತಿಗೆ ನಾವು ಬಂದಾಗ ಕರ್ಮಾರ್ಥ ಅಂದರೆ ಕೆಲಸ ಮಾಡುವ ಕರ್ಮಪದ ಬರ್ತದಲ್ಲ, ಅದನ್ನು ಕುರಿತು ಅದಕ್ಕೆ ಬರ್ತದ. ರಾಮನು ಮರವನ್ನು ಕಡಿದನು ಅನ್ನುವಂತಲ್ಲಿ ಬರ್ತದಲ್ಲ, ಹಾಗೆ ಇಲ್ಲಿ ಮರಮಂ ಮರಂಗಳಂ, ಮರಮಂ, ಭೀಮನಂ. ರಾಮನು ಭೀಮನಂ ಕುರಿತು ಹೇಳಿದನು, ಅಂದರೆ ಭೀಮನನ್ನು ಕುರಿತು. ನೋಡಿ, ಇದು ಬಹಳ ಕನ್ಫ್ಯೂಷನ್ ಆಗ್ತದೆ ಪರೀಕ್ಷೆಯೊಳಗೆ, ಇದನ್ನೇ ಕೇಳ್ತಾರೆ. ಹೊಸಗನ್ನಡದಲ್ಲಿ ನಿಮಗೆ ತೃತೀಯ ಮತ್ತು ಪಂಚಮಿ ವಿಭಕ್ತಿಗಳು ಎಷ್ಟು ಕನ್ಫ್ಯೂಷನ್ ಆಗ್ತವೆ ಅಂತಂದರೆ, ಎರಡರ ವಿಭಕ್ತಿ ಪ್ರತ್ಯಯಗಳು ಇಂದ ಅಂತಲೇ ಇದೆ, ಆದರೆ ಅಲ್ಲಿ ಕಾರಕಾರ್ಥ ತಿಳಿದುಕೊಳ್ಳಬೇಕು. ನಾನು ತೃತೀಯ ಹೇಳೋ ಕಾಲಕ್ಕೆ ನಾನು ಹೇಳ್ತೀನಿ ನಿಮಗೆ ಹೊಸಗನ್ನಡದ ಬಗ್ಗೆ. ಈಗ ಇಲ್ಲಿ ನೀವು ತಿಳ್ಕೊಳ್ಳ್ರಿ, ಇವೆರಡು ಹೊಸಗನ್ನಡ ಹಳಗನ್ನಡದಲ್ಲಿ ಭಾಳ ಕನ್ಫ್ಯೂಷನ್. ರಾಮಂ ಅಥವಾ ಭೀಮಂ, ಭೀಮನಂ, ಭೀಮನು ಭೀಮನನ್ನು, ಮರಗಳು ಮರಗಳನ್ನು, ಹೀಗೆ ಹೊಸಗನ್ನಡದಲ್ಲಿ ಅರ್ಥ ಆಗ್ತದೆ. ಇನ್ನು ತೃತೀಯ ವಿಭಕ್ತಿಗೆ ಕರಣಾರ್ಥ ಅಂತಕ್ಕಂಥದ್ದು ಕಾರಕಾರ್ಥ ಆದರೆ ಸಾಧನ, ಹೇತು ಅಂತೇಳಿ ಇನ್ನೂ ಅರ್ಥಗಳಿವೆ. ಅಂದರೆ ಇದರ ಅರ್ಥ ಏನಂತಂದರೆ ವಸ್ತು, ವಸ್ತು. ಈಗ ನಿಮ್ಗೆ ಹೇಳ್ತೀನಿ ನಾನು ಹೊಸಗನ್ನಡಕ್ಕೆ ಹೇಳ್ತೀನಿ, ಆನಂತರ ಹಳೆಗನ್ನಡ ನಿಮಗೆ ತಿಳಿತದೆ. ಹೊಸಗನ್ನಡದೊಳಗೆ ಹೇಳ್ತೀನಿ ಏನಂತಂದ್ರೆ, ರಾಮನು ಕೊಡಲಿಯಿಂದ ಮರವನ್ನು ಕಡಿದನು. ಇಲ್ಲಿ ನಾನು ಬರಿತಾ ಇದ್ದೇನೆ, ರಾಮನು ಕೊಡಲಿಯಿಂದ ಮರ ಕಡಿದನು. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಇಂದ ಅಂತ ಬಂದಿದೆ, ಇದು ತೃತೀಯ. ಇನ್ನು ಇದನ್ನೇ ನಾನು ಪಂಚಮಿಗೆ ಹೋದಾಗ ಹಣ್ಣುಗಳು ಮರದಿಂದ ಬಿದ್ದವು. ವಿದ್ಯಾರ್ಥಿಗಳೇ, ಇಲ್ಲಿಯೂ ಕೂಡ ಇಂದ ಅಂತೇಳಿ ಬಂದಿದೆ. ಇದು ಬಹಳ ಇಂಪಾರ್ಟೆಂಟ್, ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಸಂಗತಿ. ಇಲ್ಲಿಯೂ ಕೂಡ ಇಂದ ಅಂತಿದೆ, ಇಲ್ಲಿಯೂ ಕೂಡ ಇಂದ ಅಂತಿದೆ. ಇದು ತೃತೀಯ ಆಗ್ತದೆ, ಇದು ಪಂಚಮಿ ಆಗ್ತದೆ. ಇದು ಬಹಳ ಮಂದಿಗೆ ಯಾಕೆ ಕನ್ಫ್ಯೂಷನ್ ಆಗ್ತದೆ ಅಂತಂದ್ರೆ, ಎರಡೂ ಇಂದ ಬಂದಿರುವುದರಿಂದ, ದೆಸೆಯಿಂದ ಅಂತ ಕೂಡ ಬಂದಿರ್ತದೆ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಿ ಇಂದ ಅಂತಂದ್ರೆ ಇಲ್ಲಿ ಸಾಮಗ್ರಿ ಇದೆ, ಮರ ಕಡಿದನು ಕೊಡಲಿಯಿಂದ ಅಂತಕ್ಕಂಥದ್ದೊಂದು ಸಾಮಗ್ರಿ ಇದೆ, ಸಾಧನ ಇದೆ, ಸಾಧನ. ಓಕೆ, ಇಲ್ಲಿ ಅಗಲುವಿಕೆ ಇದೆ, ಮರಗಳು ಹಣ್ಣುಗಳು ಮರದಿಂದ ಬಿದ್ದವು, ಅಗಲುವಿಕೆ ಇದೆ ಇದು.
ಎಲ್ಲಿ ಅಗಲುವಿಕೆ ಬರುತ್ತದೆಯೋ ಅದು ಪಂಚಮಿ ವಿಭಕ್ತಿ ಅಂತ ತಿಳ್ಕೊಳ್ಬೇಕು. ಎಲ್ಲಿ ಸಾಧನ ಬರುತ್ತದೆಯೋ ಅದು ತೃತೀಯ ವಿಭಕ್ತಿ ಪ್ರತ್ಯಯ ಅಂತ ತಿಳಿದುಕೊಳ್ಳಬೇಕು. ಇನ್ನು ದೆಸೆಯಿಂದ ಅಂತಂದ್ರೆ ದಿಕ್ಕಿನಿಂದ ಅಂತ ಅರ್ಥ ಆಗ್ತದೆ. ಮರದಿಂದ ಹಣ್ಣುಗಳು ಬಿದ್ದವು ಅಂದರೆ ಮರದ ಮೇಲಿನ, ಮರದ ದೆಸೆಯಿಂದ. ಪೂರ್ವದಿಂದ ಗಾಳಿ ಬೀಸಿತು, ಇಲ್ಲಿ ಗೊತ್ತಾಗ್ತದೆ ನಿಮಗೆ, ಪೂರ್ವದ ದಿಕ್ಕಿನಿಂದ, ಪೂರ್ವ ದೆಸೆಯಿಂದ ಗಾಳಿ ಬೀಸಿತು. ಇನ್ನು ಕಾರಣ ಅಂತ ಕೂಡ ಅರ್ಥ ಆಗ್ತಿರ್ತದೆ ಕೆಲವೊಂದು ಸಲ, ಅವನ ಕಾರಣಕ್ಕಾಗಿ ಇವನು ಹೊಡೆತ ತಿಂದನು ಅಂತಕ್ಕಂಥದ್ದು. ಅದಿರಲಿ, ಈಗ ನೋಡಿ, ಒಂದು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು, ಸಾಧನ ಇದ್ದರೆ ತೃತೀಯ, ಅಗಲುವಿಕೆ ಅಥವಾ ದಿಕ್ಕು ಇದ್ದರೆ ಅದು ಪಂಚಮಿ. ಇದು ಹೊಸಗನ್ನಡಕ್ಕೂ ಇದೇ ರೂಪ ಇದೆ, ಹಳಗನ್ನಡಕ್ಕೂ ಇದೇ ರೂಪ ಇದೆ. ಈಗ ನಾನು ತೃತೀಯ ವಿಭಕ್ತಿಯ ಬಗ್ಗೆ ಮತ್ತೆ ನಾನು ಬರ್ತಾ ಇದ್ದೇನೆ ಇಲ್ಲಿಗೆ. ಕರಣಾರ್ಥ ಇಂ ಇಂದಂ ಅಂತಕ್ಕಂಥದ್ದು, ಭೀಮನಿಂ ಭೀಮನಿಂದ, ಮರಗಳಿಂ ಮರಗಳಿಂದ. ಚತುರ್ಥಿ ಸಂಪ್ರದಾನ ಅಂತ ಕೊಡುವುದು, ರಾಮನಿಗೆ ಹಣ್ಣು ಕೊಟ್ಟನು, ರಾಮನಿಗೆ ಗುರುಗಳು ದೀಕ್ಷೆ ನೀಡಿದರು, ಅವನು ಮರಕ್ಕೆ ಕಲ್ಲು ಒಗೆದನು. ಇಲ್ಲಿ ಹಾಗೆ ಗೆ ಅಂಗೆ ಅಂತ ಇದೆ ನೋಡ್ರಿ ಇಲ್ಲಿ, ರ ಭೀಮಂಗೆ, ಇಲ್ಲಿ ಮರಂಗಳ್ಗೆ, ಇದೇ ಅರ್ಥ ಇರ್ತದೆ. ಸ್ವಲ್ಪ ಸೂಕ್ಷ್ಮವಾಗಿ ನೀವು ಓದ್ತಾ ಓದ್ತಾ ಹೋದಂತೆ ಇದು ನಿಮಗೆ ಗೊತ್ತಾಗ್ತಾ ಹೋಗ್ತದೆ ಆಟೋಮೆಟಿಕ್ಕಾಗಿ. ಪಂಚಮಿ ವಿಭಕ್ತಿ ಅಪಾದನ, ಅಪಾದನ ಅಂದರೆ ಅಗಲುವಿಕೆ ಅಂತೇಳಿ ನಾನು ಹೇಳಬೇಕಾಗಿದೆ. ಅತ್ತಣಿಂ ಮರದತ್ತಣಿಂ ಹಣ್ಣುಗಳು ಬಿದ್ದವು ಅಂದರೆ ಮರದ ಕಡೆಯಿಂದ, ಮರದಿಂದ ಹಣ್ಣುಗಳು ಬಿದ್ದವು ಅಂತಕ್ಕಂಥದ್ದು ಇಲ್ಲಿ ಈಗಾಗಲೇ ನಾನು ಉದಾಹರಣೆ ಸಮೇತವಾಗಿ ನಿಮಗೆ ಹೇಳಿದ್ದೇನೆ. ಮರದತ್ತಣಿಂ ಮರದ ಕಡೆಯಿಂದ ಹಣ್ಣುಗಳು ಬಿದ್ದವು. ಭೀಮನತ್ತಣಿಂ ಭೀಮನ ಕಡೆಯಿಂದ, ಭೀಮನತ್ತಣಿಂ ಭೀಮನ ಕಡೆಯಿಂದ ಧೂಳು ಬಂದು ಬಿಡ್ತಪ್ಪ. ಅವನು ಯುದ್ಧ ಮಾಡೋ ಕಾಲಕ್ಕೆ, ದುರ್ಯೋಧನನ ಜೊತೆಗೆ ಗದಾ ಯುದ್ಧ ಮಾಡೋ ಕಾಲಕ್ಕೆ ಭೀಮನ ಕಡೆಯಿಂದ ಧೂಳು ಬಂದು, ಧೂಳು ಎಬ್ಬಿಸಿ, ಎದ್ದ ಧೂಳು ಭೀಮನ ಕಡೆಯಿಂದ ಬೀಸಿ ಬಂತು. ಭೀಮನತ್ತಣಿಂ. ಮರಗಳತ್ತಣಿಂ ತಂಪಾದ ಗಾಳಿ ಸುಳಿಯಿತು. ಅರ್ಥ ಆಗಿರ್ಬೇಕು ನಿಮಗೆ, ಮರಗಳ ಕಡೆಯಿಂದ ತಂಪಾದ ಗಾಳಿ ಬೀಸಿತು. ಷಷ್ಠಿ ಅಂತಕ್ಕಂಥದ್ದು ಇದು ಸಂಬಂಧ ಕಾವ್ಯಯ. ಅವನ ಭೀಮನ ಪೆನ್ನು ರಾಮನ ಬಳಿಯಲ್ಲಿ ಇತ್ತು. ಸಂಬಂಧ ಸೂಚಿಸ್ತಾ ನೋಡ್ರಿ. ಮರಗಳ ತುದಿಯಲ್ಲಿ ಹಕ್ಕಿಗಳು ಗೂಡು ಕಟ್ಟಿದ್ದವು. ಸಪ್ತಮಿ ಅಂದರೆ ಅಧಿಕರಣ. ಅಧಿಕರಣ ಅಂದ್ರೆ ಸ್ಥಾನ ಸೂಚಿಸುವುದು.
ರಾಮನಲ್ಲಿ ಪುಸ್ತಕಗಳಿವೆ ಅಂತೇಳಿ ಹೊಸಗನ್ನಡದಲ್ಲಿ ಹೇಳ್ತೇವಲ್ಲ, ರಾಮನೊಳ್ ಹಲವು ಪುಸ್ತಕಗಳಿವೆ, ಭೀಮನೊಳ್, ಮರಂಗಳೊಳ್ ಹಣ್ಣುಗಳಿವೆ, ಮರಂಗಳೊಳ್ ಹಕ್ಕಿ ಪಕ್ಕಿಗಳು ತುಂಬಿವೆ. ಈ ಪ್ರಕಾರವಾಗಿ ಇನ್ನು ಸಂಬೋಧನ ಅದನ್ನು ಇತ್ತೀಚೆಗೆ ಅದನ್ನು ವಿಭಕ್ತಿ ಪ್ರತ್ಯಯ ಅನ್ನೋದಕ್ಕಿಂತ ಅದನ್ನು ಒಂದು ಪದವಾಗಿ ನೋಡ್ತಾ ಇದ್ದಾರೆ. ಅದು ಪೂರ್ವಕಾಲದಲ್ಲಿ ಅದು ಕೂಡ ವಿಭಕ್ತಿ ಪ್ರತ್ಯಯ ಇರ್ತಿತ್ತು. ಸಂಬೋಧನ ಅಂತಂದರೆ ಆ, ಎ, ಈ, ಇರ ಅಂತಕ್ಕಂಥದ್ದು. ಅದು ಸಹಜವಾಗಿಯೇ ಅಡ್ರೆಸ್ಸಿಂಗ್, ನಾವು ಇನ್ನೊಬ್ಬರಿಗೆ ಸಂಬೋಧನೆ ಮಾಡುವಾಗ ಮಾನ್ಯರೇ ಅಂತಕ್ಕಂಥ ಪದ ಮಾಡುವಾಗ ಅದನ್ನು ಬಳಸ್ತೇವೆ. ಆದರೆ ಇತ್ತೀಚೆಗೆ ಅದು ವಿಭಕ್ತಿ ಪ್ರತ್ಯಯಗಳಿಂದ ದೂರ ಇಟ್ಟಿದ್ದಾರೆ. ನಾವು ಏಳು ಏನಂತಂದರೆ ಈ ವಿಭಕ್ತಿ ಪ್ರತ್ಯಯಗಳನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಅದರ ಕಾರಕಾರ್ಥಗಳನ್ನು ನಾವು ತಿಳಿದುಕೊಂಡಿದ್ದೇವೆ, ಅದರ ಬಳಕೆಯ ಬಗ್ಗೆಯೂ ನಾವು ತಿಳಿದುಕೊಂಡಿದ್ದೇವೆ, ಹಾಗೂ ಹಳಗನ್ನಡ ಹೊಸಗನ್ನಡದಲ್ಲಿ ವ್ಯತ್ಯಾಸಗಳನ್ನು ಕೂಡ ನಾವು ತಿಳಿದುಕೊಂಡಿದ್ದೇವೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ವಿಭಕ್ತಿ ಪ್ರತ್ಯಯಗಳ ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳ ಪಾಠವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇದುವರೆಗೆ ನನ್ನೊಂದಿಗೆ ತಾವು ಕಳೆದ ಸಮಯ ಖಂಡಿತವಾಗಿಯೂ ತಮಗೆ ಉಪಯೋಗ ಆಗ್ತದೆ ಅಂತ ಹೇಳ್ತಾ ನಾನು ಇಲ್ಲಿಗೆ ನನ್ನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ನನ್ನ ಪಾಠ ಶೇರ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದುವರೆಗೆ ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲು ನನ್ನ ಕಳಕಳಿಯ ವಿನಂತಿ. ನಾನು ಚಂದ್ರಶೇಖರ ನಿಮ್ಮೊಂದಿಗೆ ವಿದಾಯ ಹೇಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಶುಭವಾಗಲಿ, ತಮ್ಮ ಭವಿಷ್ಯ ಅದ್ಭುತವಾಗಲಿ ಅಂತ ಬೇಡ್ಕೊಳ್ತಾ ಇದ್ದೇನೆ.